ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ ಮೇಡಮ್. ನನ್ನ ಹೆಸರು ಅಭಿಮನ್ಯು ಕೋಳಿ ಅಂತ್ರಿ. ನಾವು ಜಮಖಂಡಿಯಿಂದ ಬಂದಿದ್ದೀವಿ ರೀ.
ಇವತ್ತೇ ಬಂದಿದೆ
ಪ್ರತಿ ವರ್ಷ ಬರ್ತೀವಿ ರೀ ನಾವು.
ಸರ್, ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ?
ಇಲ್ಲ, ಭಾಳ ಮಿಸ್ ಮಾಡ್ಕೋತೀರಿ ಮೇಡಮ್. ನಮಗೆ ಭಾಳ ಕಷ್ಟ ಆಗ್ತೈತ್ರಿ ಇಲ್ಲಿ ಬಂದಾಗ. ಆದರೂ ಒಂದು ಧೈರ್ಯದಿಂದ ನಮ್ಮ ಪುನೀತ್ ಸರ್ ಅವರು ಇಲ್ಲ ಅಂತ ನಾ ತಿಳ್ಕೊಂಡಿಲ್ಲ, ಅದಾರ ಅಂತ ತಿಳ್ಕೊಂಡು ಅವ್ರನ್ನ ಪ್ರತಿ ವರ್ಷ ಅವ್ರ ಹುಟ್ಟಹಬ್ಬಕ್ಕೆ ಹೇಗೆ ಭೇಟಿ ಆಗ್ತೀವಿ ಹಾಗೆ ಭೇಟಿ ಆಗ್ತಾ ಇದ್ದೀವಿ ಅಂತಂದು ಭಾವನೆ ತಿಳ್ಕೊಂಡು ನಾವು ಇಲ್ಲಿ ಬಂದು ಅವ್ರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಮಾಡಿ ಹೋಗ್ತೀವಿ ಮೇಡಮ್. ಅವ್ರು ಪ್ರತಿ ವರ್ಷ ನಾವು ಹೋಳಿಗೆ ಮತ್ತು ರೊಟ್ಟಿ ಅದು ತಂದು ಇಲ್ಲಿ ಎಡೆ ಇಟ್ಟು ಹೋಗ್ತೀನಿ ನಾನು. ಅವ್ರು ಕೊಡ್ತಾನಂತ ಮಾತು ಕೊಟ್ಟಿದ್ದೆ, ಅವ್ರು ತೊಗೊಂಬಾ ಅಂತ ಹೇಳಿದ್ರಿ. ಅವ್ರ ಮನೆಯಲ್ಲಿ ಈ ಫೋಟೋ ತೆಗೆಸ್ಕೊಂಡು ಮಾತಾಡಿದಾಗ ರೀ, ಅವ್ರದ್ದು ನಮ್ಮದು ಅಷ್ಟ ಒಂದು ಪ್ರೀತಿ ಅವ್ರ ಮೇಲೆ ಇತ್ತು, ನಮ್ದು ಅಭಿಮಾನ ಇತ್ತು ರೀ. ಹಿಂಗಾಗೋಟಿಗೆ ನಾವು ಪ್ರತಿ ವರ್ಷ ಇರ್ಲಿ ಅಂತಂದ ಈ ಥರ ಆದ್ರೂ ಸ್ವೀಕಾರ ಮಾಡ್ತಾರಲ್ಲ ಅಂತಂದು ಇಟ್ಟು ಪೂಜೆ ಮಾಡಿ ಬಂದೀವ್ರಿ. ಇನ್ನು ನಾವು ಜಮಖಂಡಿ ಹೋಗ್ತೀವ್ರಿ.
ಸರ್, ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ? ಯಾ ಫಿಲಮ್ಗಳಲ್ಲೆಲ್ಲ ಅವ್ರು ಕಾಣಿಸ್ಕೊಂತ ಇಲ್ಲ, ಅವ್ರು ಬಿಟ್ಟು ನೀವು ಅವ್ರ ಜಾಗದಲ್ಲಿ ಬೇರೆ ಯಾರನ್ನ ನೋಡ್ಬೇಕು ಅಂದ್ರೆ ಯಾರನ್ನ ನೋಡ್ತಾ ಇದ್ದೀರಾ?
ಈಗ ನೋಡ್ರಿ ಮೇಡಮ್, ಅವರ ಕುಟುಂಬದಲ್ಲಿ ನಾ ಹೇಳ್ಬೇಕಂದ್ರ ನನಗ ಇಷ್ಟ ಆಗಿದ್ದಂದ್ರ ಸರ ರಾಜ್ಕುಮಾರ್ನ ಬಿಟ್ರೆ ನಮ್ಮ ಪುನೀತ್ ರಾಜ್ಕುಮಾರ್ ಇನ್ನೊಬ್ರು ಅದಾರಲ್ಲ ಅನ್ನೋದೊಂದು ಧೈರ್ಯ ಐತ್ರಿ ನಮಗ. ಅವರ ಭಾವನೆಗಳೆಲ್ಲ ಪುನೀತ್ ಸರ್ ಅಂತ ಕಿದ್ದುರ್ರಿ. ಅವ್ರ ವಿನಯ ಆಗಲಿ, ಅವ್ರಿಗೆ ಮಾತಾಡಿಸೋ ರೀತಿ ಆಗಲಿ, ಪ್ರೀತಿ ತೋರಿಸೋದಾಗ್ಲಿ, ಬಂದವ್ರ ಗೌರವ ಕೊಡೋದಾಗ್ಲಿ, ಈ ತರ ಎಲ್ಲ ನಮಗ್ ಮಾಡ್ತಾ ಆ ಅಭಿಮಾನದಿಂದನೇ ಅಷ್ಟು ದೂರದಿಂದ ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬರ್ತೈತ್ರಿ. ಅದ ನಾ ಬೀದಿ ಬದಿ ವ್ಯಾಪಾರ ಮಾಡ್ತೇನ್ರಿ, ನಾನು ಬಡ ಮನುಷ್ಯ ರೀ. ಆದ್ರೆ ವರ್ಷಕ್ಕೊಮ್ಮೆ ಇಲ್ಲಿ ಬಂದು ಹೋದಾಗ ನನಗೆ ಸಮಾಧಾನ ರೀ. ನಾನು ಪ್ರತಿ ವರ್ಷ ರಾಜ್ಕುಮಾರ್ ಅವ್ರ ಪುಣ್ಯತಿಥಿಗೆ ಏಪ್ರಿಲ್ 12 ತಾರೀಕು ಇಲ್ಲಿ ಬರತೇನ್ರಿ. ನಾ ಪ್ರತಿ ವರ್ಷ ಬರ್ತೇನ್ರಿ ನಾ. ಅವಾಗ ಬಂದಾಗ ಪುನೀತ್ ಸರ್ನ ಭೇಟಿಯಾಗಿ ಹೋಗಿದ್ದ, ಹಲವಾರು ಬಾರಿ ಭೇಟಿಯಾಗೇನ್ರಿ ಪುನೀತ್ ಸರ್ಗೆ. ಅವ್ರು ನಮಗೊಂದು ನೆನಪಿನ ಕಾಣಿಕೆ ಒಂದು ಡೈರಿ, ಒಂದು ಪೆನ್ ಕೊಟ್ಟಿದ್ದಾರೆ ರೀ. ನನ್ನ ಮಗನ ಕರ್ಕೊಂಡ್ ಬಂದಾಗ ಒಂದು ಚಾಕ್ಲೇಟ್ ಬಾಕ್ಸ್ನು ಕೊಟ್ರಿ. ಅವ್ರ ಮನೆದಿಂದ ಬಂದಾಗ ನಾವು ಯಾರೋ ಒಳ್ಳೆ ಹೋಗಿಲ್ಲ, ಕಡೆಗೆ ಒಂದು ಕ್ಯಾಲೆಂಡರ್ ಅಥವಾ ಒಂದು ಫೋಟೋರೆ ಕೊಟ್ಟು ಕಳಿಸ್ತಿದ್ರು ನಮಗೆ. ಎಷ್ಟೊಂದು ನಮಗೆ ಅವ್ರಿಗೆ ಇತ್ರಿ ಸದಾಶಿವ ನಗರಕ್ಕೆ ಹೋದಾಗ ರೀ. ಯಾಕೋ ಈಗ ಅಲ್ಲಿ ಹೋಗು ಮನಸ್ಸಾಗವಲ್ದ್ರಿ ನನಗೆ. 3 ವರ್ಷ ಆಯ್ತು ನಾ ಇಲ್ಲಿ ಬರ್ತೀನಿ ಕರೆ, ಆದ್ರೆ ಪ್ರತಿ ವರ್ಷ ಬಂದಾಗ ಅಲ್ಲಿ ಹೋಗಿ ಅಡ್ಡಾಡಿ ಅವ್ರು ವಾಕ್ ಮಾಡಿದ ಜಾಗ ಈಗ ಎಲ್ಲ ನಾನು ನೋಡೇನ್ರಿ. ಅವೆಲ್ಲ ತೋರಿಸ್ತಿದ್ರಿ ಅವ್ರು ಎಂತಲ್ಲಿ ವಾಕ್ ಮಾಡ್ತಿದ್ರ ಅಂತಂದ. ಅಲ್ಲಿ ಹೋದ್ರ ಒಂದ್ ಸಲ ಮನ್ಸಿಗೆ ಬೇಜಾರು ಆತೈತಿ ಅಂದ ಇಲ್ಲೇ ನಮಸ್ಕಾರ ಮಾಡಿ ಹೋಗಿಬಿಡ್ತೇನೆ ಮೇಡಮ್.
ಸರ್, ಒಂದ್ ಒಳ್ಳೆ ಗುಣ ಅವ್ರದ್ರಲ್ಲಿ ಇದೆ ಅಂದ್ರೆ ಮುಂದಿನ ಪೀಳಿಗೆಗೆ ಆ ಗುಣ ಬರ್ಬೇಕು ಅನ್ನೋದ್ರೆ ಯಾವ್ದು?
ಇಲ್ಲ ಮೇಡಮ್, ಅವರ ಒಳ್ಳೆ ಗುಣಗಳು ಈಗ ಏನ್ ಅವ್ರು ಮಾಡಿದಂತ ಕಾರ್ಯಗಳು ರೂಪಕ್ಕ ಹೊರಗಡೆ ಬಂದಿದ್ದಾವಲ್ಲ ಮೇಡಮ್, ಅದನ್ನ ತಿಳ್ಕೊಂಡ್ರೆ ಸಾಕ್ರಿ. ನಾನು ಬಡ ಮನುಷ್ಯ ರೀ, ನನಗೂ ನಾಲ್ಕನೇ ಭಾಗ ಯಾರಿಗಾರ ಸಹಾಯ ಮಾಡ್ಬೇಕನ್ನೋ ಭಾವನೆ ಬಂದಿದ್ದ ಪುನೀತ್ ಸರ್ ಅವ್ರು ಮಾಡಿದಂತ ಆ ಗುಣಗಳಿಂದ ನಮ್ಮಲ್ಲಿ ಭಾವನೆ ಬಂದಿದ್ರಿ ಮೇಡಮ್. ಅದಕ್ಕೋಸ್ಕರ ನಾವು ಯಾರಿಗೂ ಕೆಟ್ಟ ಬಯಸಬಾರ್ದು ಅನ್ನೋದು ನಂಬದ್ರಿ. ನಮ್ಗೆ ಏನ್ ಬೇಕಾದ ಅವ್ರು ಬಯಸಲೆ, ಅದ್ರ ಸರ್ ಏನ್ ಹೇಳ್ಯಾರ ಅದು ಸತ್ಯವಾದ ಮಾತು, ಅದೇ ರೀತಿ ನಾವು ನಡೆಯಾಕತ್ತಿದ್ರು ಮೇಡಮ್. ಇಷ್ಟ ಐತ್ರಿ ಮೇಡಮ್, ಬರ್ತೇನೆ.
ಹಲೋ, ನಿಮ್ಮ ಹೆಸರು?
ಹಲೋ, ಪರಿಮಳ, ದೊಡ್ಡಬಳ್ಳಾಪುರ.
ಎಲ್ಲಿಂದ ಬರ್ತಾ ಇರೋದು? ದೊಡ್ಡಬಳ್ಳಾಪುರದಿಂದ ಇವತ್ತು ಬರ್ತಿದ್ದೀರಾ?
ಪ್ರತಿ ಸಲ ಬರ್ತೀವಿ ನಾವು. ಅಪ್ಪು ಸರ್ ಬರ್ಡೇಗೆ ಬರ್ತೀವಿ ಆ್ಯಂಡ್ ಅಪ್ಪು ಸರ್ನ ನೋಡಬೇಕು ಅಂದಾಗೆಲ್ಲ ಬರ್ತೀವಿ. Because Appu sir ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ಹಂಗಾಗಿ ಬರ್ತೀವಿ. ಸೊ 4 ವರ್ಷ ಅಲ್ಲ, 40 ವರ್ಷ ಆದರೂ ಕೂಡ ಅಪ್ಪು ಸರ್ ಮೇಲಿರೋ ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ. ಆ್ಯಂಡ್ ಹೇಳ್ಬೇಕು ಅಂದರೆ ಅಪ್ಪು ಸರಿಂದ ನಾವು ಏನು ಕಲ್ತಿದ್ದೀವಿ ಅಂದರೆ ಬದುಕು ಜೀವನ ಅನ್ನೋದು ಒಂದು ಕನ್ನಡಿ ಇದ್ದಂಗೆ. ಸೊ ನಾವು ಹೇಗಿರ್ತೀವಿ ಅದು ನಮ್ಮ ಹತ್ರ ಆಗಿರುತ್ತೆ. ಸೊ ಬಿ ಆನ್ ಗುಡ್ ಅಷ್ಟೇ ನಾನು ಹೇಳೋದು. ಒಳ್ಳೇದಾಗಿರಿ, ಒಳ್ಳೇದಾಗುತ್ತೆ ಅಂತ ಅಷ್ಟೇ ಹೇಳೋದು. Up to still my last ಬ್ರೀತ್ವರೆಗೂ I am the big fan of you Appu sir. We miss you so much.
ಅವ್ರು ಯಾವ ಫಿಲಮ್ ತುಂಬಾ ಇಷ್ಟ?
Paramatma.
ಅದ್ರಲ್ಲಿ ಯಾವ ತುಂಬಾ ಇಷ್ಟ.
ಅದರಲ್ಲಿ ತನ್ಮಯಳಾದೇನು ಆ ಸಾಂಗ್ ತುಂಬ ಇಷ್ಟ.
ಏನ್ ಕಲಿಬೋದು ಅಪ್ಪು ಸರ್ ಇಂದ?
ಅಪ್ಪು ಸರಿಂದ ಏನಂದ್ರೆ ಕೆಟ್ಟವ್ರಿಗೂ ಒಳ್ಳೇದನ್ನ ಮಾಡೋಣ, ಕೆಟ್ಟದ್ ಬಯಸೋರ್ಗೂ ಒಳ್ಳೇದನ್ನೇ ಬಯಸೋಣ ಅಂತ ಕಲಿತೀವಿ. ಆ್ಯಂಡ್ ಏನಾದರೂ ಯಾರಿಗಾದ್ರೂ ಸಹಾಯ ಮಾಡಿದ್ದು ಬೇರೆಯವ್ರಿಗೆ ಗೊತ್ತಾಗಬಾರ್ದು. ಆ್ಯಂಡ್ ಎಲ್ಲರಿಗೂ ತೋರಿಸ್ಕೊಳ್ಬೇಕು. ಸ್ವಲ್ಪ ಜನ ಇರ್ತಾರೆ ಎಲ್ಲರಿಗೂ ತೋರಿಸ್ಕೊಳ್ಳೋದು, ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ಕ್ಯಾಮ್ರಾ ತಗೊಂಬನ್ನಿ, ಅದು ತಗೊಂಬನ್ನಿ ಅಂತ. ಬಟ್ ನಮ್ಮ ಅಪ್ಪು ಸರ್ ಯಾವತ್ತೂ ಯಾರ ಹತ್ರನೂ ಏನೂ ತೋರಿಸ್ಕೊಂಡವ್ರಲ್ಲ, ಈ ಕೈಯಲ್ಲಿ ಕೊಟ್ಟಿದ್ದು ಈ ಕೈ ಕಾಣಬಾರ್ದು ಅಂತ ಇದ್ರು ನಮ್ಮ ಬಾಸು. ಸೊ ಅಷ್ಟೇ, ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೀವಿ.
ಎಷ್ಟು ಮಿಸ್ ಮಾಡ್ಕೊಂತ ಇದ್ದಾರೆ?
ಅಫ್ಕೋರ್ಸ್ ಮಿಸ್ ಮಾಡ್ಕೋತೀವಿ ಅನ್ನೋದಕ್ಕಿಂತ ಅವರು ನಮ್ಮ ಹತ್ರ ಇಲ್ಲ ಅನ್ನೋದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡೇ ಇಲ್ಲ.
ಸೊ ಇವಾಗ sandalwood ಅಲ್ಲಿ ತುಂಬಾ ಫಿಲಮ್ಗಳು ಬರ್ತಿದೆ, ಅವ್ರದ್ದು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಇವಾಗ ಬರ್ತಿರೋ ಫಿಲಮ್ಗಳಲ್ಲಿ ಅವ್ರನ್ನ ನೋಡೋದ್ರ ಯಾರನ್ನ ನೋಡ್ತೀರಾ ನೀವು?
ನಾವು ಅವ್ರನ್ನ ನೋಡೋದ್ರೆ ಯುವ ರಾಜ್ಕುಮಾರ್ ಅವ್ರನ್ನ ಅಪ್ಪು ಸರ್ ಥರ ನೋಡ್ಬೋದು. ಬಟ್ ಹೇಳ್ಬೇಕು ಅಂದರೆ ಅಪ್ಪು ಸರ್ನ ನೋಡಿದಷ್ಟು ಖುಷಿ ಆಗಲ್ಲ, ಅವರೇ ಇರಬೇಕು. ಆ್ಯಂಡ್ ಶಿವರಾಜ್ ಕುಮಾರ್ ಸರ್ ತುಂಬ ಜನ ಇದ್ದಾರೆ, ಅಪ್ಪು ಸರ್ ಇರಬೇಕಿತ್ತು. ಆ್ಯಂಡ್ ಅಪ್ಪು ಸರ್ ಪ್ಲೇಸ್ನ ಯಾರಿಗೂ ಕೊಡಲ್ಲ.
ನಮಸ್ತೆ ಮೇಡಮ್.
ಎಲ್ಲಿಂದ ಬರ್ತಿರೋದು?
ಬಳ್ಳಾರಿ ಡಿಸ್ಟಿಕ್, ಫಕರುದ್ದೀನ್.
ನಿಮ್ಮ ಹೆಸರು ಸರ್? ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇವಾಗ ಒಂದು ಇಲ್ಲಿ ಒಂದು ನಾಲ್ಕು ವರ್ಷದಿಂದ ಬರಕತ್ತೀನಿ ಮೇಡಮ್.
ಸರ್, ಎಷ್ಟು ಖುಷಿ ಆಗ್ತಿದೆ ಅಪ್ಪು ಸರ್ನ?
ಭಾಷೆ ನೋಡಿದಂಗೆಲ್ಲ ಖುಷಿ ಆಗ್ತದೆ. ಬಂದಾಗೆಲ್ಲ ಬರೇ ಬರೇ ಕಣ್ಣಿಗೆ ನಿದ್ದಿಲ್ಲ, ಟ್ರೈನಲ್ಲಿ ಬರೋದೇ ಭಾಷೆ ನೋಡೋಕ್ಕಾಗಿ. ನಿನ್ನೆ ನೈಟ್ ಇರ್ದೆ ಇವತ್ತು ಬೆಳಿಗ್ಗೆ ಬಂದೀನಿ. ಭಾಳ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಸಾಧನೆ ಮಾಡಿದ್ದಾರೆ, ಒಳ್ಳೊಳ್ಳೆ ಫಿಲಿಮ್ ತೆಗೆದಿದ್ದಾರೆ. ಚಿಕ್ಕವನಿದ್ದಲ್ಲಿದ್ದ ಅವ್ರ ಫ್ರೆಂಡ್ ನಾನು. ಅಪ್ಪು ಫಿಲ್ಮ್ಲಿದ್ದ ಅಭಿಮಾನಿ ಸ್ಟಾರ್ಟಿಂಗ್.
ಅವ್ರಿವಾಗ ಇಲ್ಲ ನಮ್ ಜೊತೆ.
ಅವಾಗ ಭಾರಿ ಫೀಲಿಂಗ್ ಆಗತ್ತಿದೆ. ಬಟ್ ಅವ್ರ ಡೆತ್ ಆದಾಗ ಬಂದಿದ್ದಿಲ್ಲ ನಾವು. ಡೆತ್ ಆದಾಗ ಬಂದು ನೋಡೋಣ ನೋಡೋಣ ಅಂತ ಅನ್ಸುತ್ತೆ. ಅವತ್ತು ನಾವು ಈ ಕಡೆ ಹೋದ್ವಿ, ಆಂಧ್ರದಾಗಿದ್ವಿ, ಕೆಲ್ಸಕ್ಕೆ ಹೋದ್ವಿ.
ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ ಅವ್ರನ್ನ?
ಅದಕ್ಕೆ ವರ್ಷ ವರ್ಷ ಬರ್ತಿದ್ವಲ್ರಿ, ವರ್ಷ ವರ್ಷಲ್ಲಿ.
ಅವ್ರು ಇದಾರೆ ಅಂತ ಅನ್ನಿಸ್ತಿದ್ಯಾ ಇವಾಗ?
ಅವ್ರು ಇನ್ನೂ ನಮ್ಮ ಮನುಷ್ಯನಲ್ಲಿ ಇದ್ದಾರೆ. ಮತ್ತೆ ಊಟ ಬರಕ್ಕೆ boss, Appu boss.
Thank you sir, thank you.
Okay.